ಬಿಗ್ ಬಾಸ್ ಮನೆಯಿಂದ ಸೈಲೆಂಟ್ಲಿ ಒಬ್ರು ಎಲಿಮಿನೇಟ್ ಆಗಿದ್ದಾರೆ. ನಿಧಿಗೋಸ್ಕರ ಸರ್ಕಾರ ಇಷ್ಟೆಲ್ಲ ನಾಟಕ ಆಡ್ತಿದೇನಾ? ನಾನೇ ವಿನ್ನರ್ ಅಂತ ಹೇಳಿದವರು ಮನೆಯಿಂದ ಹೊರಗೆ ಬಂದ್ರ? ಬಿಗ್ ಬಾಸ್ ಸೀಸನ್ 12ರ ಫಿನಾಲೆಯ ವಾರದ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಒಬ್ಬ ಪ್ರಬಲವಾದ ಸ್ಪರ್ಧಿ ಮನೆಯಿಂದ ಹೊರಗೆ ಬಂದಿದ್ದಾರಂತೆ. ನಿನ್ನೆಯ ದಿನ ಅಭಿಮಾನಿಗಳ ಮುಂದೆ ತುಂಬಾ ಅಬ್ಬರವಾಗಿ ಜೋಶಲ್ಲಿ ಮಾತನಾಡಿದ್ರು, ನಾನೇ ವಿನ್ನರ್ ಆಗ್ತೀನಿ ಅಂತ.
ಟಾಸ್ಕ್ ನ ಕಿತ್ಕೊಂಡು ಆಟ ಪ್ರೂವ್ ಮಾಡಿದೀನಿ ನಾನು.
ಆದ್ರೆ ಮಧ್ಯರಾತ್ರಿ ಎಲಿಮಿನೇಟ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದ್ರಿಂದ ಎಲಿಮಿನೇಟ್ ಮಾಡಿದಾರಂತೆ. ಸೊ ಮಾಹಿತಿಗಳ ಪ್ರಕಾರ ಧ್ರುವಂತ್ ಅವರು ಮನೆಯಿಂದ ಹೊರಗ್ ಬರ್ತಿದಾರಂತೆ. ಧನುಷ್ ಟಾಪ್ 6 ಗೆ ಆಯ್ಕೆ ಆಗಿದ್ದರಿಂದ ಉಳಿದ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ರು. ಮಂಗಳವಾರ ಸಂಜೆ 6 ಗಂಟೆವರೆಗೆ ಮಾತ್ರ ವೋಟಿಂಗ್ ಲೈನ್ ನ ಓಪನ್ ಮಾಡಲಾಗಿದೆ. ವೋಟಿಂಗ್ ಲೈನ್ ಕ್ಲೋಸ್ ಆಗ್ತಿದಂಗೆ ಮಧ್ಯರಾತ್ರಿ ಎಲಿಮಿನೇಷನ್ ಸ್ಟಾರ್ಟ್ ಆಗಿದೆ. ಸೊ ಇದು ಫಿನಾಲೆ ವಾರ ಆಗಿದ್ರಿಂದ ಸ್ಪರ್ಧಿಗಳಿಗೆ ಯಾವುದೇ ಟಾಸ್ಕ್ ಅನ್ನ ಕೊಡ್ತಿಲ್ಲ, ಬದಲಾಗಿ ಅವರ ಆಸೆಯನ್ನ ನೆರವೇರಿಸಲಾಗಿದೆ. ಎಲ್ಲರ ಆಸೆಯಂತೆ ಧ್ರುವಂತ್ ಅವರು ಕೂಡ ತಮ್ಮ ಆಸೆಯನ್ನ ಹೇಳ್ಕೊಂಡಿದ್ದಾರೆ. ಸೊ ಅದು ಇವತ್ತಿನ ಸಂಚಿಕೆಯಲ್ಲಿ ಗೊತ್ತಾಗತ್ತೆ. ಧ್ರುವಂತ್ ಅವರು ಭಾವುಕರಾಗಿ ಕಣ್ಣೀರ್ ಕೂಡ ಹಾಕಿದ್ರು ಅಂಡ್ ಅವರ ಅಭಿಮಾನಿಗಳ ಜೊತೆ ಮಾತನಾಡಿದ್ರು ಕೂಡ. ಇನ್ ಕೇಸ್ ಧ್ರುವಂತ್ ಅವರು ಮನೆಯಿಂದ ಹೊರ ಹೋದ್ರೆ ಟಾಪ್ 6 ಗಳು ಉಳಿತವೆ ಅಂಡ್ ಈ ವಾರದಲ್ಲಿ ಭಾನುವಾರದ ಎಂಡ್ ಅಲ್ಲಿ ಇಬ್ರು ಎಲಿಮಿನೇಷನ್ ಆಗೋ ಚಾನ್ಸ್ ಇದೆ. ಅಂಡ್ ಧ್ರುವಂತ್ ಅವ್ರ ಬಗ್ಗೆ ವಿಡಿಯೋ ಮಾಡಕ್ಕೆ ರೀಸನ್ ಯಾವುದೇ ಪರ್ಸನಲ್ ರೀಸನ್ ಅಂತೂ ಇಲ್ಲ. ಸೊ ಜಸ್ಟ್ ನಾನು ಕೆಲವೊಂದು ಡೇಟಾಗಳನ್ನ, ಕೆಲವೊಂದು ರಿಸೋರ್ಸ್ ಗಳನ್ನ ಸೊ ಅವುಗಳನ್ನ ನೋಡಿದಾಗ ಸೊ ನನಗೆ ಅನಿಸ್ತು ಮೇ ಬಿ ಇವರು ಎಲಿಮಿನೇಟ್ ಆಗ್ಬೋದು ಅಂತ. ಸೊ ಇದು ನನ್ನ ಪರ್ಸನಲ್ ಒಪಿನಿಯನ್ ಅಷ್ಟೇ, ಯಾವುದೇ ಪರ್ಸನಲ್ ಟಾರ್ಗೆಟ್ ಇಲ್ಲ. ಸೊ ಈ ವಿಚಾರದಲ್ಲಿ ನಾನು ಮೇ ಬಿ ರಾಂಗ್ ಕೂಡ ಇರ್ಬೋದು. ಸೊ ಇದನ್ನ ತಲೆಗೆ ತಗೊಳಕ್ ಹೋಗ್ಬೇಡಿ. ಗಡದ್ದಾಗಿ ನಲ್ಲಿ ಮೂಳೆ ತಿಂದು ನಿದ್ದೆಗೆ ಜಾರಿದ Gilli nata. ಕರೆಂಟ್ ಸಿಚುವೇಶನ್ ಅಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇರೋದ್ರಿಂದ ಸ್ಪರ್ಧಿಗಳ ಆಸೆಯನ್ನ ಬಿಗ್ ಬಾಸ್ ಈಡೇರಿಸಲು ನಿರ್ಧಾರ ಮಾಡಿತ್ತು. ಅದರ ಪ್ರಕಾರ ಸ್ಪರ್ಧಿಗಳ ಆಸೆಯನ್ನ ಕೇಳಲಾಗಿತ್ತು ಅಂಡ್ ಅದರಲ್ಲಿ Gilli nata ಕೂಡ ತಮ್ಮ ಆಸೆಯನ್ನ ಹೇಳ್ಕೊಂಡಿದ್ದಾರೆ. ಮನೆ ಮಂದಿಗಳ ತಲಾ 3 ಆಸೆಗಳನ್ನ ಕೇಳಲಾಗಿತ್ತು ಅಂಡ್ ಅದರ ಪೈಕಿ Gilli nata ಕೂಡ ತಮ್ಮ ಆಸೆಗಳನ್ನ ಹೇಳ್ಕೊಂಡಿದ್ದಾರೆ ಅಂಡ್ ಅದರಲ್ಲಿ ಒಂದನ್ನ ಈಡೇರಿಸಲಾಗಿದೆ. ನಲ್ಲಿ ಮೂಳೆಯನ್ನ ತಿಂದು 1 ಗಂಟೆವರೆಗೆ ಆರಾಮ್ ನಿದ್ದೆ ಮಾಡ್ಬೇಕಂತ, ಯಾರು ಡಿಸ್ಟರ್ಬ್ ಮಾಡಬಾರ್ದಂತೆ. ಸೊ ಅದನ್ನ ಬಿಗ್ ಬಾಸ್ ಈಡೇರಿಸಿದೆ. ನಲ್ಲಿ ಮೂಳೆ ತಿನ್ನುವಾಗ ಅಲ್ಲಿ ಕಾವ್ಯ ಅವರು, ರಕ್ಷಿತಾ ಅವರು, ಅಶ್ವಿನಿ ಅವರು ಎಲ್ಲ ಅವರನ್ನು ನೋಡ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ Gilli nata ಆ ಒಂದು ನಲ್ಲಿ ಮೂಳೆನ ತಿಂತಾ ಇರೋದನ್ನ ಮೂವಿ ಸೀನ್ ಅನ್ನ ಹೋಲಿಸಲಾಗಿದೆ. ಅಂಡ್ ಆ ಒಂದು ಸೀನ್ ಯಾವ್ದಂದ್ರೆ, ಸೊ ಇವತ್ತಿನ ಟಾಪ್ 3 ವಿಷಯ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕಿದ್ದು. ಅಂಡ್ ಆ ಒಂದು ನಿಧಿಯ ವಿಚಾರಕ್ಕೆ ಸರ್ಕಾರದ ಸಿಸ್ಟಮ್ಗಳು ಯಾವ ತರ ತಳಕ ಮಳಕ ಮಾಡ್ತಿದೆ ಗೊತ್ತಾ? ನಿಧಿ ಅಥವಾ ಬಂಗಾರ ಏನ್ ಸಿಕ್ತಲ್ಲ ಅದು ಸಿಕ್ಕಿದಾಗ 800 ಗ್ರಾಮ್ ಇತ್ತಂತೆ, ಬಟ್ ಆಮೇಲೆ ಅದು 466 ಗ್ರಾಮ್ ಆಯ್ತು. ಹೆಂಗಾಯ್ತು? ಸೊ ಆ ಒಂದು ಗಲಭೆಯಲ್ಲಿ ಅಧಿಕಾರಿಗಳಿಂದ ತಪ್ಪಾಯ್ತಾ ಅಂತ ಒಂದು ಆರೋಪ ಇದೆ. ಅಸಲಿಗೆ ಆಗಿದ್ದೇನೋ ಗೊತ್ತಾ? ನೋಡಿ, ಲಕ್ಕುಂಡಿಯಲ್ಲಿ 800 ಗ್ರಾಮ್ ಚಿನ್ನ ಅಥವಾ ನಿಧಿ ಸಿಗತ್ತೆ ಅಂಡ್ ಅದನ್ನ ಜಿಲ್ಲಾ ಪಂಚಾಯತಿ ಅವರಿಗೆ ಮಾಹಿತಿ ಹೋದಾಗ ಅವರು ಅಲ್ಲಿ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟಾದ್ಮೇಲೆ ಅವರು ಸಿಎಂ ಗೆ ಮಾಹಿತಿಯನ್ನು ತಲುಪ್ತಾರೆ. ಸಿಎಂ ಗೆ ಮಾಹಿತಿ ಹೋದಾಗ ಅಲ್ಲಿ ಇದ್ದಿದ್ದು 466 ಗ್ರಾಮ್. ಹಾಗಾದ್ರೆ 800 ಗ್ರಾಮ್ ಅಲ್ಲಿ 460 ಗ್ರಾಮ್ ಚಿನ್ನ ಇದೆ ಅಂದ್ರೆ ಉಳ್ಕಿದ ಚಿನ್ನ ಎಲ್ಲಿ ಹೋಯ್ತು ಅಂತ ಪ್ರಶ್ನೆಯನ್ನ ಮಾಡಲಾಗಿದೆ. ಚಿನ್ನ ಪತ್ತೆ ಆದಾಗ ಸಿಎಂ ಗಿಂತ ಮೊದಲು ಸಂಬಂಧಪಟ್ಟ ಅಧಿಕಾರಿಗೆ ತಿಳಿಸಬೇಕಾಗಿತ್ತು, ಅದನ್ನ ಮಾಡ್ಲಿಲ್ಲ. ಪುರಾತತ್ವ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಅಂಡ್ ಅವರು ಇದನ್ನ ಅವ್ರ ಮೇಲೆ ಒತ್ತಡ ಹೇರಿಯೋ ಈ ರೀತಿ ಮಾಡಿಸಿದ್ದಾರೆ. ಒಂದ್ ವೇಳೆ ಇದು ನಿಧಿ ಅಂತ ಸಾಬೀತಾದ್ರೆ, ಅಂದ್ರೆ ಬಯಲು ವಸ್ತು ಸಂಗ್ರಹಾಲಯಕ್ಕೆ ಸರ್ಕಾರದಿಂದ ಹಣ ಬರುತ್ತೆ. ಸೊ ಆ ಕಾರಣಕ್ಕೆ ಇದನ್ನ ಈ ತರ ಟ್ವಿಸ್ಟ್ ಮಾಡಲಾಗಿದೆ. ಅಂಡ್ ಇದನ್ನ ಅಲ್ಲಿಯ ಜಿಲ್ಲಾಧಿಕಾರಿ ಮೇಲೆ ಆರೋಪ ಇದೆ. ಯಾಕಂದ್ರೆ ಅವರು 100 ವರ್ಷಕ್ಕಿಂತ ಹಳೆಯದಂತ ಹೇಳಿದ್ರು. ಅವರು ಯಾವ ಆಧಾರದ ಮೇಲೆ ಇದನ್ನ 100 ವರ್ಷಕ್ಕಿಂತ ಹಳೆಯದು ಅಂತ ಹೇಳ್ತಾರೆ ಅಂತ ಆರೋಪ ಇದೆ. ಎಲ್ಲ ಇದನ್ನೆಲ್ಲ ರಿಪೋರ್ಟ್ ಮಾಡ್ಬೇಕಾದ್ರೆ ಅವ್ರ ಮನೆಯ ಮಾಲೀಕರ ಸಹಿಯೇ ತಗೊಳಲ್ಲ. ಅಂಡ್ ಇವಾಗ ಕೇಳಿದ್ರೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಅದೇ ಬಯಲು ವಸ್ತು ಸಂಗ್ರಹಾಲಯಕ್ಕೆ ಹಣ ಬರ್ಬೇಕು ಅನ್ನೋ ಕಾರಣಕ್ಕೇನೆ ಈ ತರ ಮಾಡ್ತಿದ್ದಾರೆ. ಆ ಒಂದು ಗ್ರಾಮದ ಮನೆಯ ಮಾಲೀಕರ ಬಗ್ಗೆ ಹೇಳ್ಬೇಕಂದ್ರೆ 18 ವರ್ಷದಿಂದ ಆ ಒಂದು ಮನೆ ಪಾಡು ಬಿದ್ದಿತ್ತು. ಮೊದಲು ಒಂದ್ ವರ್ಷ ಬೆಳೆ ಪರಿಹಾರ ಅಂತೇಳಿ ಅದನ್ನ ಸರ್ಕಾರದಿಂದ ಕೆಲವೊಂದು ಅಮೌಂಟ್, ಸ್ವಲ್ಪ ಅಮೌಂಟ್ ಬರುತ್ತೆ, ಅದನ್ನ ಬಿಟ್ಟು ಯಾವುದೇ ರೀತಿಯ ಪರಿಹಾರ ಸರ್ಕಾರದಿಂದ ಬಂದಿಲ್ಲ. ಸೊ ಇವಾಗ ಸಡನ್ಲಿ ಅಲ್ಲಿ ಬಂಗಾರ ಸಿಕ್ಕಿದೆ ಅಂತ ಹೇಳಿ ಎಲ್ಲ ಮುಗಿ ಬಿದ್ದವ್ರೆ. ಅಂದ್ರೆ ನಮ್ಮ ಕಷ್ಟಗಳು ಬೇಡ, ನಮ್ಮಿಂದ ಲಾಭ ಇದ್ರೆ ಅಷ್ಟೇ ಬೇಕು ಅಲ್ಲ.